ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ Kautilya Maths Tutor ಚಾನೆಲ್ಗೆ ಸ್ವಾಗತಿಸುತ್ತಾ, ನಾವು ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ತಿಂಗಳ ಒಂದರಿಂದ ಐದರವರೆಗಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡೋಣ. ಸ್ನೇಹಿತರೆ, ತಾವೇನಾದರೂ ಹೊಸಬರಾದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಹಾ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಕ್ಯಾನರಿ ದ್ವೀಪ ಸಮೂಹವು ಯಾವ ಸಾಗರದಲ್ಲಿದೆ? ಆಪ್ಷನ್ಸ್ ಎ Antarctica Sagara, options B Pacific Sagara, option C Hindu Mahasagara, options D Arctic Sagara. ಸ್ನೇಹಿತರೆ, ಇದಕ್ಕೆ ಸರಿಯಾದಂತ ಒಂದು ಆಪ್ಷನ್ಸ್ ಆಪ್ಷನ್ಸ್ ಎ Antarctica Sagara, options A Antarctica Sagara. Next ನೋಡಿ ಸ್ನೇಹಿತರೆ, ಇತ್ತೀಚಿನ ಮಾಹಿತಿಯ ಪ್ರಕಾರ ಇತ್ತೀಚಿನ ಮಾಹಿತಿಯ ಪ್ರಕಾರ ಪ್ರಧಾನಮಂತ್ರಿ ನ- ನರೇಂದ್ರ ಮೋದಿ ಅವರು ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಅಡಿಯಲ್ಲಿ ಛಾವಣಿಯ ಸೌರಶಕ್ತಿಯ ಸ್ಥಾಪಿತ ಸಾಮರ್ಥ್ಯದಲ್ಲಿ ಯಾವ ರಾಜ್ಯವು ರಾ- ರಾಜ್ಯವು ದೇಶವನ್ನು ಮುನ್ನಡೆಸುತ್ತದೆ? ಆಪ್ಷನ್ಸ್ ಎ ಸ್ನೇಹಿತರೆ Gujarat, options B Rajasthan, option C Madhya Pradesh, options D Karnataka. ಇದಕ್ಕೆ ಸರಿಯಾದಂತ ಒಂದು ಆಪ್ಷನ್ ಸ್ನೇಹಿತರೆ options A Gujarat, options A Gujarat. Next ನೋಡಿ ಸ್ನೇಹಿತರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಗುಜರಾತ್ನಲ್ಲಿ ಪಿಎಂ ಮುಫ್ತ್ ಬಿಜ್ಲಿ ಸೋಲಾರ್ ಯೋಜನೆ ಅಡಿಯಲ್ಲಿ ಅಳವಡಿಸಲಾಗಿರುವ ಸೌರ ಫಲಕಗಳಿಗೆ ಭೇಟಿ ನೀಡುತ್ತಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ಕುಟುಂಬಕ್ಕೆ ಪ್ರತಿ ತಿಂಗಳಿಗೆ ಮೂರ್ನೂರು ಯೂನಿಟ್ಗಳವರೆಗೆ ಉಚಿತವಾಗಿ ವಿದ್ಯುತ್ ಪಡೆಯುತ್ತಿವೆ. ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿಯೊಂದು ಕುಟುಂಬವು ಪ್ರತಿ ತಿಂಗಳಿಗೆ ಮೂರ್ನೂರು ಯೂನಿಟ್ ಗಳವರೆಗೆ ಉಚಿತವಾಗಿ ವಿದ್ಯುತ್ ವಿದ್ಯುತ್ತಿನ ಒಂದು ಸೌಲಭ್ಯವನ್ನು ಪಡೆಯುತ್ತಿವೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಆಯುಷ್ ವೈದ್ಯಕೀಯ ಮೌಲ್ಯ ಪ್ರಯಾಣ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲಿ ಉದ್ಘಾಟನೆಯಾಯಿತು? Options A Mumbai, options B Chennai, option C New Delhi, options D Hyderabad. ಇದಕ್ಕೆ ಸರಿಯಾದಂತ ಒಂದು ಆಪ್ಷನ್ ಸ್ನೇಹಿತರೆ ಮುಂಬೈ. ಸರಿಯಾದಂತ ಒಂದು ಆಪ್ಷನ್ಸ್ ಮುಂಬೈ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಮೌಂಟ್ ಎರೆಬಸ್ ಯಾವ ಖಂಡದಲ್ಲಿದೆ? Options A Australia, options B Europe, option C Antarctica, options D Africa. ಇದಕ್ಕೆ ಸರಿಯಾದಂತ ಒಂದು ಆಪ್ಷನ್ ಸ್ನೇಹಿತರೆ option C Antarctica, option C Antarctica. Next ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಯಾವ ದೇಶವು ವಿಶ್ವದ ಅತಿ ದೊಡ್ಡ ನೌಕಾ ರಕ್ಷಣಾ ಪ್ರದರ್ಶನ ಯುರೋ ನಾವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ನು ಆಯೋಜಿಸುತ್ತದೆ? ಆಪ್ಷನ್ಸ್ ಎ ಸ್ನೇಹಿತರೆ China, options B France, option C rush Bharat, options D Russia. ಇದಕ್ಕೆ ಸರಿಯಾದಂತ ಒಂದು ಆಪ್ಷನ್ ಸ್ನೇಹಿತರೆ options B France, options B France. Next ನೋಡಿ ಸ್ನೇಹಿತರೆ, ಯುರೋನಾವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಶ್ವದ ಪ್ರಮುಖ ನೌಕಾ ರಕ್ಷಣಾ ಪ್ರದರ್ಶನ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ನಾಲ್ಕರಿಂದ ಏಳರವರೆಗೆ ಏಳರವರೆಗೆ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ನಡೆಯಲಿದೆ. ಐದು ಖಂಡಗಳಲ್ಲಿ ಸುಮಾರು ಐದ್ನೂರು ಪ್ರದರ್ಶಕರನ್ನು ನಿರೀಕ್ಷಿಸಲಾಗಿದೆ. ಎಷ್ಟಪ್ಪ ಅಂದ್ರೆ ಸುಮಾರು ಐದ್ನೂರು ಪ್ರದರ್ಶಕರನ್ನು ನಿರೀಕ್ಷಿಸಲಾಗಿದೆ. Brazil, U S A, U K, Germany ಸೇರಿದಂತೆ ಹದಿಮೂರು ದೇಶಗಳು ತಮ್ಮದೇ ಆದ ರಾಷ್ಟ್ರೀಯ ಮಂಟಪಗಳನ್ನು ಆಯೋಜಿಸುತ್ತವೆ. ಈ ಪ್ರ- ಪ್ರಮುಖ ನೌಕಾ ರಕ್ಷಣಾ ವ್ಯಾಪಾರ ಪ್ರದರ್ಶನದಲ್ಲಿ ಪಾಲ್ಗೊಳ್ಳಲು ಆಹ್ವಾನಿಸಲಾದಂತಹ ಒಟ್ಟು ನೂರ ನಾಲ್ಕು ದೇಶಗಳು ಸೇರಿದಂತೆ ನಮ್ಮ ಭಾರತವು ಸಹ ಅದರಲ್ಲಿದೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಹಾರ್ಪೂನ್ ಮಿಸೈಲ್ ಅನ್ನು ಯಾವ ದೇಶವು ಅಭಿವೃದ್ಧಿಪಡಿಸಿದೆ? Options A China, options B Germany, option C France, options D United States of America. ಇದಕ್ಕೆ ಸರಿಯಾದಂತ ಒಂದು ಆಪ್ಷನ್ ಸ್ನೇಹಿತರೆ, options D United States of America. Next ನೋಡಿ ಸ್ನೇಹಿತರೆ, ನೀತಿ ಆಯೋಗ ಯಾವ ರಾಜ್ಯದಲ್ಲಿ ಮಹಿಳಾ ಉದ್ಯಮಶೀಲತಾ ವೇದಿಕೆಯ ಮೊದಲ ರಾಜ್ಯ ಅಧ್ಯಯನವನ್ನು ಪ್ರಾರಂಭಿಸಿತು? ಆಪ್ಷನ್ ಎ ಸ್ನೇಹಿತರೆ ತೆಲಂಗಾಣ, ಆಪ್ಷನ್ಸ್ ಬಿ ಸ್ನೇಹಿತರೆ Kerala, option C Maharashtra, options D Odisha. ಇದಕ್ಕೆ ಸರಿಯಾದಂತ ಒಂದು ಆಪ್ಷನ್ ಸ್ನೇಹಿತರೆ ಆಪ್ಷನ್ಸ್ ಎ ತೆಲಂಗಾಣ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸುದ್ದಿಯಲ್ಲಿ ಕಂಡು ಬಂದ ಐದು ನೂರು ಮೀಟರ್ ಅಪರ್ಚರ್ ಸ್ಪೆರಿಕಲ್ ಟೆಲಿಸ್ಕೋಪ್ ಯಾವ ದೇಶದಲ್ಲಿದೆ? Options A Australia, options B Russia, option C China, options D Bharat. ಇದಕ್ಕೆ ಸರಿಯಾದಂತ ಒಂದು ಆಪ್ಷನ್ ಸ್ನೇಹಿತರೆ option C China, option C China. Next ನೋಡಿ ಸ್ನೇಹಿತರೆ, ನಾವಿಕ ಸಾಗರ ನಾವಿಕ ಸಾಗರ ಪರಿಕ್ರಮ ಯಾತ್ರೆ ಎರಡರಲ್ಲಿ ಬಳಸಲಾದ ಭಾರತೀಯ ನೌಕಾಪಡೆಯ ನೌಕಾಯಾನದ ಹೆಸರೇನು? ಆಪ್ಷನ್ಸ್ ಎ ಸ್ನೇಹಿತರೆ I N S Tarini, options B I N S Mahadeya, option C I N S Vikrant, options D I N S Chakra. ಇದಕ್ಕೆ ಸರಿಯಾದಂತ ಒಂದು ಆಪ್ಷನ್ ಸ್ನೇಹಿತರೆ options A I N S Tarini. Next ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಇತ್ತೀಚೆಗೆ ಭಾರತದ ಪ್ರಧಾನಮಂತ್ರಿಗಳು ಯಾವ ರಾಜ್ಯದಲ್ಲಿ ಧರ್ತಿ ಅಬ್ ಜನಜಾತೀಯ ಗ್ರಾಮ ಉತ್ಕರ್ಷ ಅಭಿಯಾನವನ್ನು ಪ್ರಾರಂಭಿಸಿದರು? ಇದಕ್ಕೆ ಆಪ್ಷನ್ಸ್ ನೋಡಿ ಸ್ನೇಹಿತರೆ, options A Gujarat, options B Jharkhand, option C Uttar Pradesh, options D Bihar. ಇದಕ್ಕೆ ಸರಿಯಾದಂತ ಒಂದು ಆಪ್ಷನ್ ಸ್ನೇಹಿತರೆ ಆಪ್ಷನ್ಸ್ ಬಿ ಜಾರ್ಖಂಡ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಭಾರತದ ಮಾರಿಟೈಮ್ ಡಿಕಾರ್ಬೋನೈಸೇಷನ್ ಇತ್ತೀಚೆಗೆ ಭಾರತದ ಮಾರಿಟೈಮ್ ಡಿಕಾರ್ಬೋನೈಸೇಷನ್ ಸಮ್ಮೇಳನವನ್ನು ಎಲ್ಲಿ ನಡೆಸಲಾಯಿತು? ಆಪ್ಷನ್ಸ್ ಎ ಸ್ನೇಹಿತರೆ Bengaluru, options B New Delhi, option C Hyderabad, options D Chennai. ಇದಕ್ಕೆ ಸರಿಯಾದಂತ ಒಂದು ಆಪ್ಷನ್ ಸ್ನೇಹಿತರೆ options B New Delhi, options B New Delhi. ಸ್ನೇಹಿತರೆ, ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ತಮಗೆಲ್ಲರಿಗೂ ಧನ್ಯವಾದಗಳು.